ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಬೆಳೆಯುವ ಒಂದು ಅಮೂಲ್ಯವಾದ ಔಷಧೀಯ ಸಸ್ಯದ ಬಗ್ಗೆ, ಗಿಡದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಈಗ ನೀವು ನೋಡುತ್ತಿರುವುದು ಶಕ್ತಿವರ್ಧಕ ಗಿಡ. ಇದು ಒಂದು ಶಕ್ತಿವರ್ಧಕ. ಇದರ ಹೆಸರು ಮಾಂಸಪರ್ಣಿ ಅಂತ. ಸ್ನೇಹಿತರೆ, ಮನುಷ್ಯನ ನರನಾಡಿಗಳು ಯಾವ ಬಣ್ಣ ಇರುತ್ತದೆಯಲ್ಲೋ ಅದೇ ಬಣ್ಣವು ಇದರ ಮರದ ಈ ಮರದ ಕೋಲಿಗಳು ಅಥವಾ ರೆಂಬೆ ಕೊಂಬೆಗಳು ಇರುತ್ತವೆ. ಇವನ್ನು ನೋಡಿದರೆ ಮನುಷ್ಯನ ನರಗಳೇ ಕಾಣುವಂತೆ ಕಾಣುತ್ತವೆ ಸ್ನೇಹಿತರೆ. ಮಾಂಸದ ರೂಪವನ್ನೇ, ಮಾಂಸದ ಬಣ್ಣವನ್ನೇ ಹೋಲುತ್ತಿರುತ್ತವೆ. ಅದಕ್ಕೆ ಈ ಮರದ ಹೆಸರೇ ಮಾಂಸಪರ್ಣಿ ಅಂತ. ಸ್ನೇಹಿತರೆ, ಇದರ ಔಷಧೀಯ ಗುಣಧರ್ಮವೇನೆಂದರೆ, ಯಾರು ದುರ್ಬಲರಾಗಿರ್ತಾರೋ, ಯಾರು ಅಶಕ್ತರಿರುತ್ತಾರೋ, ಅಥವಾ ಅತಿಯಾದ ರಕ್ತಸ್ರಾವದಿಂದ ಹೆಣ್ಣು ಮಕ್ಕಳು ವೀಕ್ ಇರ್ತಾರಲ್ಲ ಅಂಥವರಿಗೆ, ಅಥವಾ ಚಿಕ್ಕ ಮಕ್ಕಳಿಗೆ, ಮಾಂಸ ಇಲ್ಲದವರಿಗೆ, ವೀಕ್ನ ವೀಕಾಗಿ ಬಡಕನಂಗಿರ್ತಾರಲ್ಲ, ಮಾಂಸನೇ ಇರುವುದಿಲ್ಲ ಅಂಥವರಿಗೆ, ಹಾಗೂ ಅತಿಯಾಗಿ ಸರಾಯಿ ಕುಡಿದು ಲಿವರ್ ಬಾವು ಬಂದಿರುತ್ತಲ್ಲ ಅಂಥವರಿಗೆ, ಲಂಗ್ಸ್ ಪ್ರಾಬ್ಲಮ್ ಇದ್ದವರಿಗೆ, ಕಿಡ್ನಿ ಪ್ರಾಬ್ಲಮ್ ಇದ್ದವರಿಗೆ, ಹಾಗೂ ಅತಿಯಾಗಿ ಶೀಘ್ರವಾಗಿ ಸ್ಖಲನ ಆಗ್ತಾ ಇದ್ದವರಿಗೆ, ಮಂಡೆ ನೋವು, ಕೀಲು ನೋವು, ಸಂದು ನೋವು ಇದ್ದವರಿಗೆ ಇದು ಶಕ್ತಿವರ್ಧಕ ಮರ. ಈ ಮರದ ಪಂಚಾಂಗಗಳನ್ನು ತೆಗೆದುಕೊಂಡು, ಪಂಚಾಂಗಗಳು ಎಂದರೆ ಬೇರು, ಕಾಂಡ, ಎಲೆ, ಹೂವು, ಹಣ್ಣು, ಕಾಯಿ, ಹೀಗೆ ಇದರ ಪಂಚಾಂಗಗಳನ್ನು ತೆಗೆದುಕೊಂಡು ಚೂರ್ಣವನ್ನು ಮಾಡಿ ಪ್ರತಿನಿತ್ಯ ಎರಡು ಹೊತ್ತು, ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಪ್ರತಿನಿತ್ಯ ಎರಡು ಹೊತ್ತು ಜೇನುತುಪ್ಪದೊಂದಿಗೆ ಸೇವಿಸುವುದರಿಂದ ನಮ್ಮಲ್ಲಿರುವ ಎಲ್ಲ ಶಕ್ತಿಯು ಮಾಯವಾಗುತ್ತದೆ, ಆ್ಯಕ್ಟಿವ್ ಆಗಿರುತ್ತಾನೆ ಮನುಷ್ಯ. ಅದಕ್ಕೆ ಈ ಗಿಡಕ್ಕೆ ಶಕ್ತಿವರ್ಧಕ ಗಿಡ ಅಂತಲೂ ಕರೀತಾರೆ ಸ್ನೇಹಿತರೆ, ಮಾಂಸಪರ್ಣಿ ಇದು.